ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ನೋಡ್ತಾ ಇದ್ದಿಲ್ಲ, ಇವತ್ತು ನಾವು ಮಾಡೋ ಉಂಡೆಗೆ ಸಕ್ಕರೆನೂ ಬೇಕಾಗಿಲ್ಲ, ತುಪ್ಪನೂ ಬೇಕಾಗಿಲ್ಲ, ಬೇರೆ ಯಾವ ಸಾಮಗ್ರಿನೂ ಬೇಕಾಗಿಲ್ಲ. ಕೇವಲ ಎರಡು ಇಂಗ್ರೀಡಿಯೆಂಟ್ಸಿಂದ ಮಾಡೋಣ ನಾವು ಇದನ್ನು. ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಪೌಷ್ಟಿಕವಾಗಿರುತ್ತೆ ಮತ್ತು ಪೇಡ ಥರ ಮೃದುವಾಗಿರುತ್ತೆ. ಸುಮಾರು 2 ತಿಂಗಳ ಇಟ್ಟರು ಕೆಡಲ್ಲ, ಹೀಗೇನೆ ಇಷ್ಟೇ ಮೃದುವಾಗಿರೋ ಉಂಡೆ ಇರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡ್ಬೋದು. ಇದು ಸ್ವಲ್ಪ ಪ್ರಿಪ್ರೇಷನ್ ಮುಂಚೆ ಇದ್ದರೆ ನಿಮಗೆ 10 ನಿಮಿಷದಲ್ಲಿ ಸುಮಾರು ಒಂದು 30ರಿಂದ 40 ಉಂಡೆ ಮಾಡಿಕೊಂಡು ನೀವು ರೆಡಿ ಇಟ್ಕೋಬೋದು. ಗೆಸ್ಟ್ ಬಂದರೆ 10 ನಿಮಿಷದಲ್ಲಿ ನೀವು ಉಂಡೆ ಮಾಡ್ಬೋದು. ತುಂಬಾ ಸರಳವಾಗಿರೋ ರುಚಿಯಾಗಿರೋ ಉಂಡೆ ಹೇಗೆ ಮಾಡೋದು ನೋಡೋಣ. ನಾನು ಇದಕ್ಕೆ ಸುಮಾರು 1 kgಯಷ್ಟು ಶೇಂಗಾ, ಕಡಲೆ ಬೀಜ ಅಂತ ಹೇಳ್ತಾರಲ್ವ ಬೆಂಗಳೂರು ಸೈಡು, ಶೇಂಗಾನ ತೊಗೊಂಡಿರೋದು. ಇದನ್ನು ಚೆನ್ನಾಗಿ ಮೀಡಿಯಮ್ಗಿಂತನೂ ಸ್ವಲ್ಪ ಜಾಸ್ತಿ, ಹೈ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆ, ಆ ರೇಂಜಲ್ಲಿ ಸುಮಾರು 15 ನಿಮಿಷ ಹುರಿದಿಟ್ಕೊಂಡಿದ್ದೇನೆ. ಇದನ್ನು ನೋಡಿ, ಈ ಥರ ನಾವು ಕೈಯಿಂದ ತಿಕ್ಕಿದಾಗ ಸಿಪ್ಪೆ ಬಿಟ್ಕೋಬೇಕು, ಆ ರೇಂಜಿಗೆ ಹುರಿಬೇಕು ನಾವು. ತುಂಬ ಜೋರು ಇಟ್ಟು ಹುರಿದ್ರೆ ಅದು ಕಪ್ಪಗಾಗ್ಬಿಡತ್ತೆ, ಬಟ್ ಒಳಗಡೆ ಬೇಯಲ್ಲ. ಅದಕ್ಕೆ ನಾವು ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಹುರಿಬೇಕು. ಸುಮಾರು 15 ನಿಮಿಷ ತಗೋತೆ 1 kg ಶೇಂಗಾ ಆಗೋಕ್ಕೆ. ಈ ಥರ ಆದರೆ ಇದು ರೆಡಿ. ಈಗ ಫ್ಲೇಮ್ ಬಂದ್ ಮಾಡಿಬಿಡೋಣ. ಇದನ್ನು ಸಿಪ್ಪೆ ತೆಗೆದ್ರೆ ಈ ಥರ ಇರುತ್ತೆ. ಇದು ಯಾಕೆ ಈ ಥರ ಹುರಿಬೇಕಂದ್ರೆ ಇದು ತನ್ನದೇ ಆದ ಆಯಿಲ್ ರಿಲೀಸ್ ಮಾಡುತ್ತೆ. ನಾವು ಇದಕ್ಕೆ ಯಾವುದು ತುಪ್ಪ ಅದೇನೂ ಹಾಕ್ತಾ ಇಲ್ಲ. ಶೇಂಗಾ ತಂದೆ ಆಯಿಲ್, ತನ್ನ ಎಣ್ಣೆ ತಾನು ರಿಲೀಸ್ ಮಾಡಬೇಕು ಉಂಡೆಗೆ. ಹಾಗಾಗಬೇಕು ಅಂದರೆ ಅದಕ್ಕೆ ಸರಿಯಾದ ಹದಕ್ಕೆ ಹುರಿಬೇಕು ಅದನ್ನು. ಅದಕ್ಕೆ ಈ ಥರ ಹುರಿದಾಗ ಅದು ತುಂಬ ರುಚಿಯಾಗಿ ಚೆನ್ನಾಗಿ, ಅದು ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಅದು ಆಯಿಲು ರಿಲೀಸ್ ಮಾಡುತ್ತೆ. ಈಗ ಬೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಗಂಟಿರಬಾರ್ದು ಅಂತ ಚಾಕುದ್ಲೆ ಹೆಚ್ಚಿಕೊಂಡಿರೋದು. 1 ಕಪ್ ಶೇಂಗಾಗೆ ಅರ್ಧ ಕಪ್ಪಷ್ಟು ಬೆಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲ ಇದೆ, ಸಾಫ್ಟ್ ಆಗಿರುತ್ತೆ. ಆರ್ಗ್ಯಾನಿಕ್ ಬೆಲ್ಲ ತುಂಬ ಬಿಡಿಸಿರಲ್ಲ. ಸೊ ಒಂದಕ್ಕೆ ಅರ್ಧದಷ್ಟು ಬೆಲ್ಲ ಹಾಕಿ ಮಿಕ್ಸಿನಲ್ಲಿ ನಾನು ತಿರುಗಿಸಿ ತುಂಬ ಚೆನ್ನಾಗಿ ಸಾಫ್ಟ್ ಈ ಥರ ಪೇಸ್ಟ್ ಆಗುವವರೆಗೂ ನೀವು ಮಿಕ್ಸಿಗೆ ಹಾಕ್ತಾನೆ ಇರಿ. ಜೋರಾಗಿ ಕಂಟಿನ್ಯೂಸ್ ಒಂದು 30 ಸೆಕೆಂಡ್ಸು ಬಿಡದೇನೆ ಕಂಟಿನ್ಯೂಸ್ ಇಟ್ಟರೆ ಈ ಥರ ಪೇಸ್ಟ್ ಬರುತ್ತೆ. ಆಯಿಲ್ ರಿಲೀಸ್ ಮಾಡುತ್ತೆ ಶೇಂಗಾ, ಮತ್ತು ಬೆಲ್ಲನೂ ಮೃದುವಾಗತ್ತೆ ಅದ್ರ ಜೊತೆಗೆ ಸೇರಿ. ಸೊ ಹೀಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮುದ್ದೆಯಾಗಿ ಬರುತ್ತೆ. ಈಗ ನೋಡಿ, ಸಾಫ್ಟ್ ಆಗಿರೋ ಶೇಂಗಾದ್ದು ಹೂರ್ಣ ಥರ ಬಂತು ಇದು. ಇದನ್ನು ಗಂಟು ಒಡ್ಕೊಂಡು ಎರಡೂ ಸರಿಯಾಗಿ ಶೇಂಗಾ ಮತ್ತು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಹೀಗೇ ಮತ್ತೆ ನೆಕ್ಸ್ಟ್ಗೂ ಮತ್ತೆ ಒಂದು ಶೇಂಗಾ ತಗೊಳ್ಳೋಣ, ಅದಕ್ಕೆ ಅರ್ಧದಷ್ಟು ಬೆಲ್ಲ ಹಾಕೋಣ. ಬೆಲ್ಲ ನೋಡಿ, ನಾನು ಸುಮ್ಮನೆ ಓಪನ್ ಹಾಕ್ತಾಯಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಅರ್ಧದಷ್ಟು ಹಾಕ್ತಾ ಇರೋದು. ಸಿಹಿ ಪರ್ಫೆಕ್ಟ್ ಆಗಿರುತ್ತೆ ಒಂದಕ್ಕೆ ಅರ್ಧ ಹಾಕಿದರೆ. ಈಗ ಮತ್ತೆ ಅದನ್ನು ಸುಮಾರು 1-1.5 ನಿಮಿಷದವರೆಗೂ ಹಾಗೇ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಮೃದುವಾಗಿರೋ ಪೇಸ್ಟ್ ಥರ, ಪೇಡಾದ ಏನು ಇರುತ್ತಲ್ಲ ಆ ಥರ ಖೋವಾ ಥರ ಇದು ಹೊರಗೆ ಬರುತ್ತೆ. ಇದನ್ನು ಸರಳವಾಗಿ ಉಂಡೆ ಮಾಡ್ಬೋದು. ಉಂಡೆ ಮಾಡೋಕ್ಕೂ ಏನೂ ಕಷ್ಟ ಇರಲ್ಲ. ನಾವು ನಾರ್ಮಲಿ ಶೇಂಗಾ ತಂದ ತಕ್ಷಣ ಹುರಿದಿಟ್ಬಿಟ್ಟಿರ್ತೇನೆ ನಾನು. ಸೊ ಆ ಥರ ಹುರಿದಿಟ್ಕೊಂಡಿರೋ ಶೇಂಗಾ ಇದ್ರಂತೂ ಬರೋಬ್ಬರಿ 10 ನಿಮಿಷದಲ್ಲಿ ಸುಮಾರು ಒಂದು 30ರಿಂದ 40 ಉಂಡೆ ಮಾಡಿ ಮುಗಿಸ್ಬೋದು ನೀವು. ಅಷ್ಟೊಂದು ಸರಳವಾಗಿರೋ ಪ್ರೊಸೆಸ್ ಇದೆ ಆ್ಯಂಡ್ ಅಷ್ಟೇ ರುಚಿ ಕೂಡ ಇರುತ್ತೆ. ಸುಮಾರು 2 ತಿಂಗಳ ಇಟ್ಟರೂ ಕೆಡಲ್ಲ. ನನ್ನ ಮಗ ಹಾಸ್ಟೆಲಲ್ಲಿರೋದು, ನಾನು ಅವನಿಗೆ ಇದನ್ನು ಮಾಡಿ ಕೊಡ್ತೀವಲ್ಲ, ತುಂಬಾ ಅವನು ಒಂದು ತಿಂಗಳವರೆಗೂ ಯೂಸ್ ಮಾಡ್ತಾನೆ, ತುಂಬ ಚೆನ್ನಾಗಿ ಇರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಇರುತ್ತೆ.
ಈಗ ನೋಡಿ ಎಷ್ಟು ಚೆನ್ನಾಗಿ ಮೃದುವಾಗಿರೋ ಉಂಡೆ. ಈಗ ನಾನು ಕೈಯಲ್ಲಿ ಅಳ್ಳಾಡಿಸ್ತಾ ಇದ್ದೇನಲ್ಲ, ಅದು ಇಂಪಾರ್ಟೆಂಟ್. ಈ ಥರ ನೀವು ಅಳ್ಳಾಡಿಸಿ, ಸೊ that ಅದು ಒಳ್ಳೆ ಶೈನಿಂಗ್ ಬರುತ್ತೆ. ಅದ್ರದ್ದು ಆಯಿಲು ಮೇಲ್ಗಡೆ ಎಲ್ಲ ಬರೋದ್ರಿಂದ ಒಳ್ಳೆ ಶೈನಿಯಾಗಿ ಒಳ್ಳೆ ಶೇಪ್ ಬರುತ್ತೆ ಉಂಡೆಗೆ. ನೋಡಿ, ಮೃದುವಾಗಿರೋ ಉಂಡೆ. ಈಗ ಮತ್ತೆ ನಾನು ಸೆಕೆಂಡ್ ಟೈಮು ಮತ್ತೆ ಉಳ್ದಿತ್ತಲ್ಲ ಶೇಂಗಾ ಬೆಲ್ಲ, ಅದನ್ನು ಮತ್ತೆ ನಾನು ಹಾಕ್ಕೊಂಡ್ಬಿಟ್ಟು ಮತ್ತೆ ಮಾಡ್ಕೊಂಡಿರೋದು. ಸೊ ಎರಡು ಸಾರಿ ಮಾಡ್ಕೊಳ್ಳೋದ್ರಿಂದ ನನಗೆ ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ತುಂಬ ಎಫರ್ಟ್ಸ್ ಹಾಕೋದು ಬೇಕಾಗಿಲ್ಲ ಅಂತ ಎರಡೆರಡು ಸೆಟ್ ಹಾಗೆ ನಾನು ಎರಡು ಸಾರಿ ಮಾಡ್ಕೊಂಡಿದ್ದೀನಿ. ನಮಗೆ ಒಂದೇ ಸೆಟ್ಟಷ್ಟು ಉಂಡೆ ಸಾಕಪ್ಪ ಅಂದರೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಬೇಕಿತ್ತು ಅಂತ ನಾನು ಎಲ್ಲನೂ ಮಾಡ್ಕೊಂಡಿರೋದು. ಸುಮಾರು ಎರಡು ಸೆಟ್ಟಷ್ಟು ಉಂಡೆನ ಎರಡನೇ ಸೆಟ್ಟಿಗೆ ಹಾಕ್ಕೊಂಡು ಮತ್ತೆ ಮಾಡಿದೆ ನಾನು. ಸುಮಾರು 48 ಉಂಡೆ ಬಂದಿದೆ ನನಗೆ. ಆ್ಯಂಡ್ ನೋಡಿ, ಪೇಡ ಹಾಗೆ ಸರಳವಾಗಿ ಬರುತ್ತೆ, ತುಂಬ ಪೌಷ್ಟಿಕ ಇದೆ. ಆಮೇಲೆ ಯಾವುದೇ ಎಕ್ಸ್ಟರ್ನಲ್ಲು ಸಕ್ಕರೆ ಆಗಲಿ, ತುಪ್ಪ ಅಂತಾಗಲಿ, ಡ್ರೈಫ್ರುಟ್ಸ್ ಅಂತಾಗಲಿ ಏನೂ ಬೇಕಾಗಿಲ್ಲ.